ಎಲ್ಲರಿಗೂ ನಮಸ್ಕಾರ. ನನ್ನ ಕವನದ ಶೀರ್ಷಿಕೆ Avarantagale. ಕಬಂದ ಬಾಹುಗಳ ಆಚೆ ಈಚೆಯ ನನ್ನ ತುಮುಲುಗಳೊಳಗೆ ಹೆಣೆದುಕೊಂಡು ನನ್ನೊಳಗೆ ಪ್ರಶ್ನಿಸುತ್ತಿದ್ದೇನೆ Avarantagale. ರಾಮನ ಸ್ಪರ್ಶಕ್ಕೆ ಶಿಲೆ ಬಲೆ ಹರಿದುದಷ್ಟೇ, ಹದಿಬದೆಯಾದರೂ ಅಹಲ್ಯೆ ಹೆಣ್ಣಾಗಲಿಲ್ಲ. ರಾಮನ ಸ್ಪರ್ಶಕ್ಕೆ ಶಿಲೆ ಬಲೆ ಹರಿದುದಷ್ಟೇ, ಹದಿಬದೆಯಾದರೂ ಅಹಲ್ಯೆ ಹೆಣ್ಣಾಗಲಿಲ್ಲ. ಸತ್ಯಕ್ಕಾಗಿ ಸಂತೆಯಲ್ಲಿ ಬಿಕರಿಗೊಂಡರೂ ಚಂದ್ರಮತಿಯ ಅಸ್ಮಿತೆ ಮಣ್ಣಾಗಲಿಲ್ಲ. ಅಗಸನ ಮಾತಿಗೆ ರಾಮನ ನೀತಿಗೆ ಅಗ್ನಿ ಪ್ರವೇಶಿಸಿದರೂ ಸೀತೆ ಬೂದಿಯಾಗಲಿಲ್ಲ. ಅಗಸನ ಮಾತಿಗೆ ರಾಮನ ನೀತಿಗೆ ಅಗ್ನಿ ಪ್ರವೇಶಿಸಿದರೂ ಸೀತೆ ಬೂದಿಯಾಗಲಿಲ್ಲ. ಜೂಜಿನ ಸರಕಾಗಿ ಸೀರೆ ಸೆಳೆಸಿಕೊಂಡರೂ ಮಾನಿನಿಯಾದ ದ್ರೌಪದಿ ಕರಗಿ ನೀರಾಗಲಿಲ್ಲ. ಕಣ್ಣ ಪಟ್ಟಿಯ ಒಳಗೂ ಸಾವಿರದ ಬೆಳಕು ಕಂಡ ಗಾಂಧಾರಿ ಕುರುಡಿಯಾಗಲಿಲ್ಲ. ಕಣ್ಣ ಪಟ್ಟಿಯ ಒಳಗೂ ಸಾವಿರದ ಬೆಳಕು ಕಂಡ ಮಹಾಸಾಧ್ವಿ ಗಾಂಧಾರಿ ಕುರುಡಿಯಾಗಲಿಲ್ಲ. ಪುರಾಣಗಳ ಸಾವಿತ್ರಿ, ತಾರಾ, ಬಾನು, ದಮಯಂತಿ ಇವರಂತೆ ಬೂದಿ ಮಣ್ಣು ನೀರಾಗಿನ ಹರಿಯಬೇಕಿಲ್ಲ. ನಾನು ನನ್ನೊಳಗಿನ ಹೆಣ್ತನದ ಒಟ್ಟು ಮೊತ್ತ. ನಾನು ನನ್ನೊಳಗಿನ ಹೆಣ್ತನದ ಒಟ್ಟು ಮೊತ್ತ. ನನಗೋ ಬರೀ ಮಾನವಳಾಗುವ ಆಸೆ, ನನಗೋ ಬರೀ ಮಾನವಳಾಗುವ ಆಸೆ. ಒಂದೊಮ್ಮೆ ಕತೆಯಾಗದಿದ್ದರೆ, ಒಂದೊಮ್ಮೆ ಕತೆಯಾಗದಿದ್ದರೆ ಇತಿಹಾಸ ಪುರಾಣ ಚರಿತ್ರೆಯಾಗುವುದಂತೂ ಬೇಡ, ಇತಿಹಾಸ ಪುರಾಣ ಚರಿತ್ರೆಯಾಗುವುದಂತೂ ಬೇಡ. ಮಾನವ್ಯದ ಬೀಜವಾದರೂ ಸಾಕು, ಮಾನವ್ಯದ ಬೀಜವಾದರೂ ಸಾಕು. ಕಬಂದ ಬಾಹುಗಳ ಆಚೆ ಈಚೆಯ ನನ್ನ ತುಮುಲುಗಳೊಳಗೆ ಹೆಣೆದುಕೊಂಡು ನನ್ನೊಳಗೆ ಪ್ರಶ್ನಿಸುತ್ತಿದ್ದೇನೆ Avarantagale, ನನ್ನೊಳಗೆ ಪ್ರಶ್ನಿಸುತ್ತಿದ್ದೇನೆ Avarantagale. ಧನ್ಯವಾದಗಳು.